ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಭಾನುವಾರ ಹೊಸಲೆಲ್ಲ ತೊಳೆದು ರಂಗೋಲಿ ಹಾಕಿದೆ, ಹೂನು ಸಹ ಇಡ್ತಾ ಇದ್ದೀನಿ. ಸ್ವಲ್ಪ ಲೇಟಾಗಿ ಎದ್ದಿದ್ದಾಯಿತು. ಎದ್ದಾದಮೇಲೆ ಇದ್ದೇ ಇರುತ್ತಲ್ವ ನಮ್ಮ ದಿನನಿತ್ಯದ ಕೆಲಸಗಳು. ಭಾನುವಾರ ಅಂದರೆ ಯಾರಿಗೆ ತಾನೇ ಫ್ರೀ ಇರುತ್ತೆ? ಫ್ರೀ ಮಾಡ್ಕೋಬೇಕು ಅಂದರೆ ತಾನೇ ಮಾಡ್ಕೊಳ್ಳೋಕ್ಕಾಗೋದು, ಇಲ್ಲ ಅಂದರೆ ಖಂಡಿತವಾಗ್ಲೂ ಫ್ರೀ ಇರೋದಿಲ್ಲ. ಬೇಗ ಬೇಗ ಬಾಗಿಲು ಕಸ ಗುಡಿಸಿ, ನೀರು ಹಾಕಿ, ಇಡೀ ಮನೆಯೆಲ್ಲ ಕಸ ಗುಡಿಸಿ ಮನೆಯನ್ನು ಒರೆಸ್ದೆ. ಮನೆ ಒರೆಸ್ಲಿಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ, ಗಂಜಲನ ಹಾಕ್ಕೊಂಡು ಒರೆಸ್ದೆ. ಯಾಕೆ ಅಂತಂದರೆ ಸ್ವಲ್ಪ ಯಾಕೋ ಏನೋ ಮನೆಯಲ್ಲಿ ಸ್ವಲ್ಪ ಕೆಂಪು ಇರುವೆಗಳು ಬಂದಂಗಾಗಿತ್ತು. ಹಾಗಾಗಿ ಮುಟ್ಟು, ಮೈಲಿಗೆ, ಮಡಿ ಈ ಥರ ಏನಾದರೂ ಆಯಿತು ಅಂದರೆ ನಮಗೆ ಈ ಥರ ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ. ಇದು ನಿಜ ಕೂಡ ಹೌದು. ಯಾಕೆಂದರೆ ಪೇಟೆಗಳಲ್ಲಿ ನಿಮಗೆ ಗೊತ್ತಿರುತ್ತಲ್ವ, ಡೇಟ್ ಆಗಿರ್ತಾರೆ, ಮನೆಗೆ ಬರ್ತಾರೆ. ಮನೆಗೆ ಬಂದಮೇಲೆ ಅವರಿಗೆ ಅರಿಶಿನ ಕುಂಕುಮ ಕೊಡಬೇಕು. ಅವ್ರು ಹೇಳೋದೇ ಇಲ್ಲ ನಾನು ಡೇಟಾಗಿದ್ದೀನಿ ಅಂತ. ಅದೆಲ್ಲ ಒಂದು ಕಟ್ಟ ಅಂತ ಹೇಳ್ತಾರೆ. ನಾವು ಅರಿಶಿನ ಕುಂಕುಮ ಎಲ್ಲ ಕೊಡ್ತೀವಿ. ಜೊತೆಗೆ ಅವರು ಬೇರೆ ಊರು ಡೇಟಾಗಿ ನಮ್ಮ ಮನೆಗಳಿಗೆ ಬಂದರೆ ಅಷ್ಟು ಒಳ್ಳೆಯದಲ್ಲ. ನಾವು ಡೇಟಾಗಿ ಬೇರೆಯವ್ರ ಮನೆಗೆ ಹೋದರೆ ಅವ್ರಿಗೂ ಒಳ್ಳೆಯದಾಗೋದಿಲ್ಲ. ಬಟ್ ಅದನ್ನು ತಿಳ್ಕೊಬೇಕು ಕೆಲವು ಜನಗಳು. ಇನ್ನೂ ಓಬಿರಾಯನ ಕಾಲದಲ್ಲಿ ಇದ್ದೀರಾ ಅಂತ ಕೇಳ್ತಾರೆ ಹೇಳಿದರೆ. ಹಾಗಾಗಿ ಏನೂ ಹೇಳೋಕ್ಕಾಗೋದಿಲ್ಲ. ಓಕೆ, ಮನೇನ ಸ್ವಲ್ಪ ಇರುವೆಗಳ ಕಾಟಗಳು ಜಾಸ್ತಿ ಆಗಿತ್ತು. ಹಾಗಾಗಿ ಸ್ವಲ್ಪ ಅರಿಶಿನ ಗಂಜಲೆಲ್ಲ ಹಾಕ್ಕೊಂಡು, ಸ್ವಲ್ಪ ತೀರ್ಥ ಹಾಕ್ಕೊಂಡು ಇಡೀ ಮನೆಯೆಲ್ಲ ಕಸ ಗುಡಿಸಿ ಕೈಯಿಂದನೇ ಮನೆ ಒರೆಸೋಣ. ಮಾಪಲ್ಲಿ ಹೆಚ್ಚು ಕಡಿಮೆ ಒಂದು ವಾರದಿಂದ ಮಾಪಲ್ಲೇ ಒರೆಸ್ತಾ ಇದ್ದೀನಿ, ಕೈಯಿಂದ ನೀಟಾಗಿ ಒರೆಸ್ಕೊಬಂದ್ಬಿಡೋಣ ಅಂತ ಒರೆಸ್ದೆ. ಸ್ವಲ್ಪ ಟೈಮ್ ತಗೊಳ್ತು. ಕಾರಣ ಏನಂದರೆ ಮಾಪಲ್ಲಾದರೆ ಹಾಗೆ ಒರೆಸ್ಕೊಬರ್ಬೋದು, ಈ ಕೈಯಿಂದ ಒರೆಸೋದಾದರೆ ಗೋಡೆ ಹಂಚು, ಆಮೇಲೆ ಏನೋ ದಿವಾನ್ ಕಟ್ ಕಾಲುಗಳು, ಚೇರ್ ಕಾಲುಗಳು, ಸಂದಿಗೊಂದಿ ಏನಿರುತ್ತೋ ಅದನ್ನೆಲ್ಲ ಹುಡುಕಿ ಹುಡುಕಿ ಒರೆಸೋ ಹಾಗಾಗುತ್ತೆ. ಅದು ಹೆಣ್ಮಕ್ಳದ್ದು ಒಂದು ಹವ್ಯಾಸ, ಅಭ್ಯಾಸ ಕೂಡ ಹೌದು. ಬಂದ್ಬಿಡತ್ತೆ ಕೈ ತನ್ನ ತಾನೇ, ಬೇರೆಯವರು ಹೇಳ್ಕೊಡ್ಲೇಬೇಕಾಗಿಲ್ಲ. ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ಯಾವ್ಯಾವ ಮೂಲೆಯಲ್ಲಿ ಏನೇನಿದೆ ಅಂತ ಹುಡುಕಿ ತಡಕಿ ಕ್ಲೀನ್ ಮಾಡೋದು ಸಾಮಾನ್ಯವಾಗಿ ಬಂದ್ಬಿಡತ್ತೆ. ಸರಿ, ಇದೆಲ್ಲ ಆದಮೇಲೆ ಬೆಳಗ್ಗೆ ಎದ್ದು ನೀರೇ ಕುಡ್ದಿರಲಿಲ್ಲ ನಾನು. ನೀರು ಕುಡ್ಕೊಂಬಿಡೋಣ ಅಂತ ನೀರಿಗೆ ಇಟ್ಟೆ. ನೀರಿಗೆ ಇಟ್ಟಿದ ತಕ್ಷಣ ಮನೆಯವರು ಬಂದು ನನಗೂ ಯಾಕೋ ನಾನು ಇನ್ನೊಂದು ಸಲ ಕುಡಿಬೇಕಾಗಿದೆ ಅಂತಂದ್ಬಿಟ್ಟು ಕೈಯಲ್ಲಿರೋ ನೀರನ್ನು ತೊಗೊಂಡು ಹೋದರು. ಸರಿ, ಇನ್ನೇನು ಆಮೇಲೆ ಕಾಯಿಸ್ಕೊಂಡು ಕುಡಿದ್ರೆ ಆಯಿತು, ಹೇಗಿದ್ರು ಬೆಳಗ್ಗೆ ಒಂದು ಸಲ ಆಲ್ರೆಡಿ ಕುಡ್ದಿದ್ದೀನಿ ನೀರನ್ನು, ಇನ್ನೊಂದು ಸಲ ಯಾಕೋ ಕುಡಿಬೇಕು ಅನಿಸುತ್ತೆ ಅಂತಂದ್ಬಿಟ್ಟು ಕಾಯಿಸ್ಕೊಂಡಿದ್ದೆ. ಬಟ್ ಅವ್ರು ಈಸ್ಕೊಂಡ್ಮೇಲೆ ಇನ್ನೇನಿದೆ, ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಬಿಡೋಣ ಅಂತಂದ್ಬಿಟ್ಟು ಅಡುಗೆ ಮನೆಗೆ ಬಂದು ನೋಡಿ, ಹುರುಳಿಕಾಳೆಲ್ಲ ಮೊಳಕೆ ಕಟ್ಟಿದೆ ಅಲ್ಲ, ನೆನ್ನೆ ತೋರಿಸ್ದೆ ಅಲ್ವಾ. ನೋಡಿ, ಒಂದೇ ನೈಟ್ಗೆ ಎಷ್ಟು ಚೆನ್ನಾಗಿ ಹುರುಳಿಕಾಳು ಮೊಳಕೆ ಬಂದಿದೆ. ತುಂಬ ಮೊಳಕೆ ಬಂದುಬಿಟ್ರೆ ಚೆನ್ನಾಗಿರೋದಿಲ್ಲ, ಸ್ವೀಟ್ ಆಗುತ್ತೆ ಸಾಂಬಾರು.
ಈ ಥರ ಕುರ್ಮುಳೆ ಅಂತ ಹೇಳ್ತಾರಲ್ಲ, ಆ ಥರ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ರೈಸ್ ಮಾಡ್ಕೊಂಬಿಡೋಣ ಬೆಳಿಗ್ಗೆನೆ. ಜೊತೆಗೆ ಚಪಾತಿ ಹೀರೆಕಾಯಿ ಸಾಂಬಾರು ಮಾಡ್ಕೊಳ್ಳೋಣ ಅಂತ. ಹೀರೆಕಾಯಿ ಸಾಂಬಾರು ತುಂಬಾ ಸಿಂಪಲಾಗಿದೆ, ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಮಸಾಲ ಏನೂ ಹಾಕಿಲ್ಲ. ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಈ ಸಾರು, ನನಗೂ ಸಹ ಇಷ್ಟ. ಕಾರಣ ಏನಂದರೆ ಹೀರೆಕಾಯಿ ಇದೇ ಥರ ಸಾಂಬಾರನ್ನ ಬೇರೆ ತರಕಾರಿಗಳಿಗೆ ಹಾಕಿ ಮಾಡಿದ್ರೆ ಚೆನ್ನಾಗಿರೋದಿಲ್ಲ. ಹೀರೆಕಾಯಿಯಲ್ಲಿ ಒಂದು ಸೊಗಡಿರುತ್ತೆ, ಒಂದು ಸ್ವೀಟ್ನೆಸ್ ಇರುತ್ತೆ. ಆ ಸ್ವೀಟ್ನೆಸ್ಸು, ಆ ಸೊಗಡೆ ತುಂಬಾ ಹೈಲೈಟ್ ಅಂತ ಅನ್ಬೋದು. ಹಾಗಾಗಿ ಹೀರೆಕಾಯಿ ಸಾಂಬಾರು ಮಾಡಿಬಿಡೋಣ. ಒಂದು ರೀತಿ ಸಾರು, ಸಾಂಬಾರು ಅಲ್ಲ, ಗೊಜ್ಜು ಅಲ್ಲ, ಆ ಥರ ಮೀಡಿಯಮ್ಮಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಮ್ಮ ಮನೆಯವ್ರಿಗೆ ಒಂದು ಗ್ಲಾಸ್ ನೀರು ಕಾಯಿಸ್ಕೊಟ್ಟಾದಮೇಲೆ ಮತ್ತೆ ನಾನು ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ಅದು ಕುಡಿಬೇಕು ಅಂತಂದರೆ ಕುಡಿಲೇಬೇಕು, ಇಲ್ಲಾಂದರೆ ಆಗೋದೇ ಇಲ್ಲ. ಯಾಕೆಂದರೆ ಒಂದು ರೀತಿ ಸುಸ್ತಾದಂಗೆ ಆಗ್ತಾ ಇರುತ್ತೆ, ಅಭ್ಯಾಸ ಆಗಿಬಿಟ್ಟಿರುತ್ತೆ. ತಣ್ಣೀರು ಅನ್ನಲ್ಲ, ಬಿಸಿನೀರು ಅನ್ನಲ್ಲ, ಸ್ವಲ್ಪ ಬಾಯಾರಿಕೆ ಆಯಿತು ಅಂದ ತಕ್ಷಣ ನೀರು ಕುಡಿಯೋ ಒಂದು ಅಭ್ಯಾಸನ ನಾನು ಇಟ್ಕೊಂಡಿದ್ದೀನಿ. ಹಾಗೆಯೇ ಸ್ನೇಹಿತರೆ, ಇವತ್ತು ಹೆಣ್ಮಕ್ಳು ಎಷ್ಟು ಜನ ದುಡ್ಡನ್ನು ಉಳಿಸ್ತಾ ಇದ್ದೀರಾ? ಯಾವ ರೀತಿ ಉಳಿಸ್ತೀರಾ? ಯಾವ್ಯಾವ ರೀತಿ ಅಮ್ಮ ಕೊಟ್ಟಿದ್ದು, ಅಪ್ಪ ಕೊಟ್ಟಿದ್ದು, ಅಣ್ಣಯ್ಯ ಕೊಟ್ಟಿದ್ದು, ಗಂಡನ ಹತ್ರ ಬೇಕು ಅಂತ ತೊಗೊಂಡಿದ್ದು, ಸ್ವಂತ ನೀವು ಕೆಲಸ ಮಾಡ್ತಾಯಿದ್ದೀರಾ, ಅದರಿಂದ ಸಂಪಾದನೆ ಆಗ್ತಾಯಿದೆ, ಇಲ್ಲ ನಮ್ಮ ಮನೆಯಲ್ಲಿ ಬೇರೆ ರೀತಿಯ ಹಸುಗಳು, ಕರುಗಳು, ಹೂವು ಕಟ್ಟೋದು, ನಮ್ಮ ಮನೆಯಲ್ಲೇ ಬಿಸ್ನೆಸ್ ಶುರು ಮಾಡಿದ್ದೀನಿ, ಅದರಿಂದ ದುಡ್ಡು ಉಳಿತಾಯ, ಈ ರೀತಿ ಎಲ್ಲ ನಮಗೆ ಮಕ್ಕಳು ಫೀಸ್ ಕಟ್ಟುವಾಗ ಅಥವಾ ಮಕ್ಕಳಿಗೆ ಖರ್ಚಿಗೆ ಅಂತ ಕೊಡುವಾಗ, ಮನೆ ಖರ್ಚಿಗೆ ಅಂತ ಕೊಡುವಾಗ, ದಿನಸಿ ಸಾಮಾನಾಗಿರ್ಬೋದು, ಯಾವುದಕ್ಕೆ ಯಾರು ಕೊಡಬೇಕಾದ್ರೆ ಎಕ್ಸ್ಟ್ರಾ ದುಡ್ಡು ಕೊಡುವಂಥ ದುಡ್ಡನ್ನು ಉಳಿಸೋದು, ಇದೆಲ್ಲ ಹೆಣ್ಮಕ್ಳದು ಒಂದು ಕಲೆ ಕೂಡ ಹೌದು. ಅಭ್ಯಾಸನೂ ಅಲ್ಲ, ಹವ್ಯಾಸನೂ ಅಲ್ಲ, ಒಂದು ಕಲೆ. ದುಡ್ಡು ಉಳಿಸೋದು ಸಹ ಒಂದು ಕಲೆ ಹೆಣ್ಮಕ್ಳಿಗೆ. ಈ ದುಡ್ಡು ಉಳಿತಾಯ ಮಾಡೋ ಭರದಲ್ಲಿ ಆರೋಗ್ಯವನ್ನು ಹಾಳು ಮಾಡ್ಕೊಳ್ಳೋದು ಬೇಡ, ಆಸೆಗಳಿಗೆ ತಣ್ಣೀರು ಎರಚೋದು ಬೇಡ, ಆಸೆಗಳಿಗೆ ಮಣ್ಣೆರ್ಚೋದು ಬೇಡ. ಎಷ್ಟೋ ಜನ ನಾನು ನೋಡಿದ್ದೀನಿ, ತುಂಬ ಜಿಪುಣತನ ಮಾಡಿ ದುಡ್ಡನ್ನು ಉಳಿಸ್ತಾರೆ. ಉಳಿಸಿ ಅವರು ಅನುಭವಿಸಿದ ಕಾಲಕ್ಕೆ ಅವ್ರಿಗೆ 108 ಥರ ಕಾಯಿಲೆಗಳು, 108 ಥರ ಅಡೆತಡೆಗಳು. ಲಾಸ್ಟಲ್ಲಿ ಅವರು ನಾನು ಇಷ್ಟೆಲ್ಲ ಕಷ್ಟಪಟ್ಟೆ, ನಾನು ಏನು ಮಾಡಿದೆ, ಯಾರಿಗೋಸ್ಕರ ಇಷ್ಟೆಲ್ಲ ಮಾಡಿದೆ ಅಂತ ಪ್ರಶ್ನೆ. ಖಂಡಿತವಾಗ್ಲೂ ಆ ಪ್ರಶ್ನೆ ಪ್ರತಿಯೊಬ್ಬರಿಗೂ ಬರುತ್ತೆ, ಏನು ಮಾಡಿದೆ ನಾನು ಇಷ್ಟೆಲ್ಲ ಉಳಿಸಿ ಅಂತ. ಯಾಕೆಂದರೆ ತಾನೂ ಅನುಭವಿಸ್ತಾ ಇಲ್ಲ, ಅನುಭವಿಸ್ತೀರಾ ಎಲ್ಲ ಥರದಲ್ಲೂ ಜಿಪುಣತನ ಮಾಡ್ಕೊಂಡು ಬಂದು ದುಡ್ಡು ಉಳಿಸಿ ಏನು ಸಿಕ್ತು? ಹಾಗನ್ಬಿಟ್ಟು ಧಾರಾಳವಾಗಿ ಖರ್ಚು ಮಾಡಿದ್ರೆ ಎಷ್ಟು ಮಟ್ಟ ಸರಿ? ಧಾರಾಳವಾಗಿ ಖರ್ಚು ಮಾಡಿಬಿಟ್ಟು ಲಾಸ್ಟಲ್ಲಿ ತಿಂಗಳು ಕೊನೆಯಲ್ಲೋ ಜೀವನದ ಕೊನೆಯಲ್ಲೋ ಇನ್ನೊಬ್ಬರು ಕೈ ಕೆಳಗಡೆ ಬೀಳೋದು, ಇನ್ನೊಬ್ಬರ ಹತ್ರ ಕೈ ಒಡ್ಡೋದು ಎಷ್ಟು ಮಟ್ಟ ಸರಿ ಇರುತ್ತೆ? ಅದು ಸರಿ ಇರೋದಿಲ್ಲ. ನಮ್ಮ ಬೇಕು ಬೇಡಗಳನ್ನು ತಿಳ್ಕೊಳ್ಳೋದನ್ನು ನಾವು ಮೊದಲು ಕಲಿಬೇಕು. ಎಷ್ಟೋ ಜನ ಅಂದ್ಕೊಂಡ್ಬಿಟ್ಟಿರ್ತೀವಿ, ಹತ್ತಾರು ಬಟ್ಟೆಗಳಿದ್ರೇ ನಮಗೆ ಗೌರವ, ಹತ್ತಾರು ಪರ್ಸ್ಗಳು, ಹತ್ತಾರು ಮನೆಗಳು, ಹತ್ತಾರು ಚಪ್ಪಲಿಗಳು, ಹತ್ತಾರು ಕಾರ್ಗಳು, ಹತ್ತಾರು ಬೈಕ್ಗಳು ಇದ್ರೇ ಸರಿ. ಒಂದಕ್ಕಿಂತ ಹೆಚ್ಚು ನಮ್ಮ ಬೈಕ್ ಇರಬೇಕು, ಸ್ಕೂಟಿಗಳಿರಬೇಕು, ಕಾರ್ಗಳಿರಬೇಕು, ಮನೆಗಳಿರಬೇಕು. ಈ ಥರ ಎಲ್ಲ ಒಂದು ಭ್ರಮೆನಲ್ಲಿ ಬದುಕ್ತಾ ಇದ್ದಾರೆ. ನಿಜಕ್ಕೂ ಅದು ವೇಸ್ಟೇ. ಯಾವುದೇ ಆದರೂ ಒಂದನ್ನು ತಗೊಂಡ್ಮೇಲೆ ಅದಕ್ಕೆ ಕೊನೆ ಕಾಣಿಸೋವರೆಗೂ ಮತ್ತೊಂದಕ್ಕೆ ಕೈ ಹಾಕಬಾರ್ದು ಅನ್ನೋ ಒಂದು ಹಿರಿಯರ ಮಾತಿದೆ, ಆಯಿತಾ? ಒಂದು ತಗೊಂಡು ನಾವೀಗೊಂದು ಚಪ್ಪಲಿ ತಗೋತೀವಿ ಅಂದರೆ ಅದು ಅದು ಹರಿಯೋ ತನಕ ಇನ್ನೊಂದು ತಗೊಳ್ಳೋದು ಬೇಡ, ಏನಕ್ಕೆ ಅವಶ್ಯಕತೆ ಇಲ್ಲ ಅನ್ನೋ ಹವ್ಯಾಸಗಳು ಇದೆ. ಇನ್ನು ಕೆಲವರಿಗೆ ಇಲ್ಲ, ಹಾಗಲ್ಲ, ನೋಡಿದ ತಕ್ಷಣ ಪಟ್ ಅಂತ ತಗೋಬೇಕು, ನೋಡಿದ್ದೆಲ್ಲ ಬೇಕು ಅನ್ನೋ ಒಂದು ಮನೋಸ್ಥಿತಿನೂ ಇರುತ್ತೆ. ಇಂಥವ್ರಿಗೆ ನಾವು ಬುದ್ಧಿವಾದ ಹೇಳೋದು ತುಂಬ ಕಷ್ಟ. ಹಾಗನ್ಬಿಟ್ಟು ತಮ್ಮ ಆಸೆಗಳಿಗೆ ಮಣ್ಣೆರ್ಚಿ ಅಂತ ಹೇಳ್ತಾ ಇಲ್ಲ, ತಗೊಳ್ಳಿ ಖಂಡಿತ. ಎಷ್ಟೋ ಜನ ತಗೊಂಡು ಅದನ್ನು ಬಚ್ಚಿಟ್ಟು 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 ಮಡಗಿ ಕೊನೆಗೆ ಅದು ಇಟ್ಟೇ ಇಟ್ಟೇ ಹಾಳಾಗಿರುತ್ತೆ. ಕೊನೆ ಲಾಸ್ಟ್ ಬಟ್ಟೆಗಳು ಅಷ್ಟೇ ಇಟ್ಟೇ ಇಟ್ಟೇ ದಪ್ಪ ಆಗಿರ್ತೀರ, ಅಥವಾ ಸಣ್ಣ ಸಣ್ಣ ಅಂತೂ ಆಗಲ್ಲ ಬಿಡಿ, ದಪ್ಪ ಅಂತೂ ಆಗಿರ್ತೀವಿ, ಸೈಜ್ ಆಗೋದಿಲ್ಲ. ಆಮೇಲೆ ಆ ಒಂದು ಫ್ಯಾಷನ್ ಏನಿರುತ್ತೆ ಅವತ್ತಿನ ಕಾಲಕ್ಕೆ ಅದೆಲ್ಲ ಮುಗ್ದೋಗಿರುತ್ತೆ, ಹಾಕೊಳ್ಳೋದಕ್ಕೆ ಏನೋ ಒಬಿರಾಯಿ ಕಾಲದ್ದು ಅನ್ನಿಸ್ತಾ ಇರುತ್ತೆ. ಈ ಥರ ಒಂದೆಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ಹೇಳೋದು, ಪ್ರತಿಯೊಂದು ತೊಗೋಬೇಕಾದ್ರೂ ಅಷ್ಟೇ ಆಯಾ ಕಾಲಕ್ಕೆ ಅನುಗುಣವಾಗಿ ತೊಗೊಳ್ಳಿ. ತಗೊಂಡಾದಮೇಲೆ ಒಂದಕ್ಕಿಂತ ಹೆಚ್ಚು ತೊಗೊಳ್ಬೇಡಿ. ಒಂದು ವ್ಯಾನಿಟಿ ಬ್ಯಾಗ್ ತೊಗೋಬೇಕಾ, ಒಂದು ತೊಗೊಂಡ್ಮೇಲೆ ಅದು ಕಿತ್ತೋಗೋ ತನಕ ಇನ್ನೊಂದು ತೊಗೋಬೇಡಿ. ಹಂಗನ್ಬಿಟ್ಟು ಒಂದರಲ್ಲೇ ನಾವು ಓಡಾಡಬೇಕಾ ಮೇಡಮ್, ಆಗೋಲ್ಲಪ್ಪ, ನಾವು ಆಫೀಸಲ್ಲಿದ್ದೀವಿ, ಆಫೀಸಲ್ಲಿ ಕೆಲಸ ಮಾಡ್ತೀವಿ ಅಂತ ಅಂದಾಗ ಖಂಡಿತ ಹೊರಗಡೆ ವರ್ಕ್ ಮಾಡೋರಿಗೆ ತುಂಬಾ ಅವಶ್ಯಕತೆ ಇದೆ. ಚಪ್ಪಲ್ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ವ್ಯಾನಿಟಿ ಬ್ಯಾಗ್ಸ್ ಆಗಿರ್ಬೋದು, ಬಳೆಗಳಾಗಿರ್ಬೋದು, ಹಾಕೊಳ್ಳೋ ಡ್ರೆಸ್ ಆಗಿರ್ಬೋದು, ಓಡಾಡೋ ಗಾಡಿ ಅಂತೂ ಒಂದು ಅಥವಾ ಎರಡು ಇದ್ದೇ ಇರುತ್ತೆ. ಇವೆಲ್ಲ ಅವಶ್ಯಕತೆಗಿಂತ ಹೆಣ್ಮಕ್ಳಿಗೆ ಜಾಸ್ತಿ ಅವಶ್ಯಕತೆ ಇದೆ. ಹಾಗನ್ಬಿಟ್ಟು ಅನಾವಶ್ಯಕವಾಗಿ ನಾವು ದುಡ್ಡನ್ನು ಖರ್ಚು ಮಾಡಿ ಅಂತ ಹೇಳ್ತಾ ಇಲ್ಲ. ಅವಶ್ಯಕತೆ ಆಯಿತಾ, ನೀವು ಎಲ್ಲಿ ತನಕ ಹಾಕೊಳ್ತೀರಾ ಅಲ್ಲಿ ತನಕ ಹಾಕ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಡಸ್ಟ್ಬಿನ್ಗೆ ಹಾಕಬೇಡಿ ಅದನ್ನು. ಬಟ್ಟೆಗಳನ್ನ ಯಾರಾದರೂ ಹಾಕೊಳ್ಳೋರಿದ್ರೆ ಖಂಡಿತ ಕೊಡಿ, ಇಲ್ಲ ಅಂತಂದರೆ ನಿಜವಾಗ್ಲೂ ಅದು ವೇಸ್ಟೇ ಅಂತಲೇ ಹೇಳ್ಬೋದು. ಎಷ್ಟೋ ಹೆಣ್ಮಕ್ಳಿಗೂ ಬಳಸೋದೇ ಇಲ್ಲ, ಹಾಗೆ ಮುಚ್ಚಿಟ್ಟು ಮುಚ್ಚಿಟ್ಟೆ ಹಾಳಾಗಿರುತ್ತೆ. ಜೀವನದಲ್ಲಿ ಎಲ್ಲನೂ ಸಂಪಾದನೆ ಮಾಡ್ತೀವಿ, ನೆಮ್ಮದಿ ಸಂಪಾದನೆ ಮಾಡೋಕ್ಕಾಗಲ್ಲ, ಆರೋಗ್ಯ ಸಂಪಾದನೆ ಮಾಡೋಕ್ಕಾಗಲ್ಲ. ಲಾಸ್ಟ್ ಕೊನೆಗಾಲದಲ್ಲಿ ನಾನು ಯಾರಿಗೋಸ್ಕರ ಇಷ್ಟೆಲ್ಲ ಸಂಪಾದನೆ ಮಾಡಿದೆ, ನಾನೇ ಅನುಭವಿಸ್ಲಿಲ್ಲವಲ್ಲ ಅಂತ ಒಂದು ಕೊರಗು ಪ್ರತಿಯೊಬ್ಬರ ಮನುಷ್ಯನಲ್ಲೂ ಕೊರಗು ಇದ್ದೇ ಇರುತ್ತೆ. ಏನು ಸಂಪಾದನೆ ಮಾಡಿದೆ ಇಷ್ಟು ದಿನ ನಾನು ಮಾಡಿದ್ನಲ್ಲ, ಯಾರಿಗೋಸ್ಕರ ಮಾಡಿದೆ ಅನ್ನೋ ಒಂದು ಕ್ವಶನ್ ಮಾರ್ಕ್ ಖಂಡಿತವಾಗ್ಲೂ ಬರುತ್ತೆ. ಹಾಗಾಗಿ ಹೇಳ್ತಾ ಇರೋದು, ದುಡ್ಡನ್ನು ಉಳಿಸಿ, ಅವಶ್ಯಕತೆಗಿಂತ ಜಾಸ್ತಿ ಖರ್ಚು ಮಾಡಬೇಡಿ. ಅನಾವಶ್ಯಕವಾಗಿ ದುಡ್ಡನ್ನು ಹೇಳ್ತಾ ಇದ್ದೀನಲ್ಲ ಕೇಳಿ, ಅನಾವಶ್ಯಕವಾಗಿ ದುಡ್ಡನ್ನು ಉಳಿತಾಯಕ್ಕಿಂತ ಖರ್ಚೆ ಜಾಸ್ತಿ ಮಾಡ್ತಾಯಿದ್ದೀರ, ಅದನ್ನು ಖಂಡಿತ ಮಾಡೋದಕ್ಕೆ ಹೋಗ್ಬೇಡಿ. ದುಡ್ಡನ್ನು ಉಳಿಸಿದ ಮೇಲೆ ನಮ್ಮ ಅವಶ್ಯಕತೆಗಳು, ನಮ್ಮ ಒಂದು ಇಂಪಾರ್ಟೆಂಟ್ ನಮ್ಗೆ ಏನು ಬೇಕೋ ಅದಕ್ಕೆ ನೀವು ಬೆಲೆ ಕೊಡಿ. ದುಡ್ಡು ಖರ್ಚಾಗುತ್ತೆ ಖರ್ಚಾಗುತ್ತೆ ಅಂದ್ಬಿಟ್ಟು ಎಷ್ಟೋ ಜನನ ನೋಡ್ತೀನಿ, ಇನ್ನೂ ದುಡ್ಡು ಖರ್ಚು ಎಷ್ಟೇ ಇರಲಿ ದುಡ್ಡನ್ನೇ ಖರ್ಚು ಮಾಡೋದಿಲ್ಲ, ಇಲ್ಲದವ್ರ ಹಾಗೆ ಜೀವನ ಮಾಡ್ತಾರೆ, ಆ ಥರ ಎಲ್ಲ ಮಾಡ್ತಾರೆ. ಆ ಥರ ಎಲ್ಲ ಮಾಡೋದು ಬೇಡ. ಇದನ್ನು ಕಣ್ಣಿಂದ ನೋಡಿರೋದಕ್ಕೆ, ನೋಡ್ತಾ ಇರೋದಕ್ಕೆ ನಾನು ಹೇಳ್ತಾ ಇರೋದು. ಸ್ಯಾಲ್ರಿ ಮಗಳಿಗೆ ಜೀವನ ಇವತ್ತು ಅವ್ರ ಜೀವನ ಚೆನ್ನಾಗಿದ್ರು ಒಂದು ಪೊರ್ಕೆ ತಗೊಳ್ಳೋದಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ದೇವ್ರ ಮುಂದೆ ದೀಪವನ್ನು ತಗೊಳ್ಳೋದಕ್ಕೂ ಸಹ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳ್ತಾರೆ. ಒಂದು ಬ್ಲೌಸ್ ಹೊಲಿಸ್ಕೊಳ್ಳೋಕ್ಕೆ, ಒಂದು ಚಪ್ಪಲ್ ತಗೊಳ್ಳೋಕ್ಕೆ, ಅಷ್ಟೆಲ್ಲ ಯಾಕೆ, ದೇವ್ರ ಮುಂದೆ ದೀಪ ಹಚ್ಚೋಕೆ, ಒಂದು ಮ್ಯಾಚ್ ಬಾಕ್ಸ್ ಕಡ್ಡಿ ಗೀರೋದಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ಇಷ್ಟೆಲ್ಲ ಮಗಳು ಅಷ್ಟೆಲ್ಲ ಸಾವಿರಾರು ರೂಪಾಯಿ ಸಂಪಾದನೆ ಮಾಡ್ತಾರೆ. ಬಟ್ ಏನಕ್ಕೋಸ್ಕರ ಈ ಥರ ಜಿಪುಣತನ ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಆಸೆಗಳು, ನಮ್ಮ ಕನಸುಗಳನ್ನು ಮೂಲೆಗೆ ಒತ್ತಿ ಅದನ್ನು ಕಡೆಗಣನೆ ಮಾಡಿ ಯಾರು ದುಡ್ಡನ್ನು ಸಂಪಾದನೆ ಮಾಡಿದ್ರೆ ಅದಕ್ಕೆ ಅರ್ಥನೇ ಇರೋದಿಲ್ಲ ಅಂತ ಹೇಳ್ತೇನೆ. ಪ್ರತಿಯೊಬ್ಬರು ಜೀವನದಲ್ಲಿ ಆಸೆಗಳನ್ನ ತೀರಿಸ್ಕೋಬೇಕು. ಹಾಗನ್ಬಿಟ್ಟು ಇನ್ನೊಬ್ಬರು ಕೈ ಕೆಳಗೆ ಬೀಳೋ ಹಾಗೆ ದುಡ್ಡನ್ನು ಖರ್ಚು ಮಾಡಬಾರ್ದು. ನಮ್ಮ ಮಕ್ಕಳಿಗೆ, ನಮ್ಮ ಹೆಂಡತಿಗೆ, ನನಗೂ ಹುಷಾರಿಲ್ಲದಾಗ, ನನ್ನ ಮಕ್ಳಿಗೆ ಹುಷಾರಿಲ್ಲದಾಗ, ನಾನು ಸತ್ತಂಥ ಕಾಲಕ್ಕೆ, ನಾನು ಬದುಕಿರುವಾಗ ಹಾಸ್ಪಿಟ್ಲಿಗೆ ಸೇರಿದಂಥ ಕಾಲಕ್ಕೆ ಹುಷಾರು ತಪ್ಪಿದಾಗ, ಇವೆಲ್ಲನೂ ಯೋಚನೆ ಮಾಡಿ ದುಡ್ಡನ್ನು ಉಳಿತಾಯ ಮಾಡ್ಕೊಳ್ತಾ ಬಂದರೆ 1 ರೂಪಾಯಿ ಇದ್ದಿದ್ದು 10 ರೂಪಾಯಿ ಆಗುತ್ತೆ, 10 ಇದ್ದಿದ್ದು 1000, 1000 ಇದ್ದಿದ್ದು ಲಕ್ಷ, ಲಕ್ಷ ಇದ್ದಿದ್ದು ಕೋಟಿ ಆಗುತ್ತೆ. ಒಂದರಿಂದ ನಾವು ಲಕ್ಷ ಮಾಡೋದು ತುಂಬ ಕಷ್ಟ, ಲಕ್ಷದಿಂದ ಕೋಟಿ ಮಾಡೋದು ತುಂಬ ಈಸಿ ನಿಜಕ್ಕೂ. ಅದಕ್ಕೆ ಹೇಳ್ತಿರೋದು, ದುಡ್ಡನ್ನು ಉಳಿಸಿ, ಅನಾವಶ್ಯಕವಾಗಿ ಖರ್ಚನ್ನು ಮಾಡಬೇಡಿ. ಖರ್ಚನ್ನು ಮಾಡಾದಮೇಲೆ ಇನ್ನೊಬ್ಬರ ಹತ್ರ ಕೈ ಒಡ್ಡುವಂಥ ಸ್ಥಿತಿನ ತಂದ್ಕೊಳ್ಳೋಕೆ ಹೋಗಬೇಡಿ. ದುಡ್ಡನ್ನು ಉಳಿಸೋ ಬರದಲ್ಲಿ ನಿಮ್ಮ ಆಸೆಗಳು, ಕನಸುಗಳಿಗೆ ತಣ್ಣೀರನ್ನು ಹೆರ್ಚೋದಕ್ಕೆ ಹೋಗಬೇಡಿ. ಲಾಸ್ಟ್ ಕೊನೆಗಾಲದಲ್ಲಿ ಯಾರಿಗೋಸ್ಕರ ನಾನು ಮಾಡಿದೆ ಇಷ್ಟೆಲ್ಲ ಅಂತ ಕೊರಗೋಕ್ಕೆ ಹೋಗಬೇಡಿ. ಸೊಸೆದಿರು, ಅಳಿಯಂದಿರು, ಮಕ್ಕಳು, ಮಗಳು, ಮಗ ಯಾರನ್ನು ನಿಮ್ಮ ನೋಡ್ಕೊಳ್ಳದೆ ಇರಬೇಕಾದ್ರೆ ನಿಮ್ಮ ಮನಸ್ಸಿನಲ್ಲಿ ಬರುತ್ತೆ, ನಾನು ಅಷ್ಟೆಲ್ಲ ಕಷ್ಟಪಟ್ಟು ಸಂಪಾದನೆ ಮಾಡಿದೆ, ದೇವರು ನನಗೇನು ಕೊಟ್ಟ, ಲಾಸ್ಟಲ್ಲಿ ಇದು ಈ ಸ್ಥಿತಿ ಕೊಟ್ಟ, ನಾನು ಈ ಥರ ಶೋಕಿ ಮಾಡಲಿಲ್ಲ, ಆ ಥರ ಶೋಕಿ ಮಾಡಲಿಲ್ಲ, ನಾನು ಅದು ತಗೊಳ್ಳಿಲ್ಲ, ನಾನು ಇದು ತಗೊಳ್ಳಿಲ್ಲ, ಎಲ್ಲ ಮಕ್ಕಳು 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 ಅಂತ ಸತ್ತೆ, ಇವತ್ತೊಂದು ದಿವಸದಲ್ಲಿ ನನಗೆ ಯಾರೂ ಇಲ್ಲ ಅಂತ ಕೊರಗೋದು ಬೇಡ. ನಿಮ್ಮ ಆಸೆಗಳಿಗೂ ಬೆಲೆ ಕೊಡಿ, ಅನಾವಶ್ಯಕವಾಗಿ ಖರ್ಚು ಮಾಡಬೇಡಿ, ಅವಶ್ಯಕತೆಗಿಂತ ಜಾಸ್ತಿ ಖರ್ಚು ಮಾಡಬೇಡಿ, ಅವಶ್ಯಕತೆಗಳಿಗೆ ಮಣ್ಣೆರ್ಚಕ್ಕೆ ಹೋಗಬೇಡಿ, ತಣ್ಣೀರು ಎರ್ಚೋದಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಸ್ನೇಹಿತರೆ, ದುಡ್ಡನ್ನು ಉಳಿಸೋ ಬರದಲ್ಲಿ ಎಷ್ಟೋ ಸಂಬಂಧಗಳನ್ನು ನಿಷ್ಠುರ ಮಾಡ್ಕೊಳ್ತೀರಾ, ಗಂಡ ಹೆಂಡತಿ ಜಗಳ ಆಡ್ತೀರಾ, ತಂದೆ ತಾಯಿಗಳು ಜಗಳ ಆಡ್ತೀರಾ, ಮಕ್ಕಳುಗಳು ಜಗಳ ಮಾಡ್ತೀರಾ, ಸೊಸೆಂದಿರು ದೂರ ಆಗ್ತಾರೆ. ದುಡ್ಡು ಉಳಿಸೋ ಬರದಲ್ಲಿ ಎಷ್ಟೋ ಹೊಟ್ಟೆಗೆ ಹೊಟ್ಟೆ ಬಟ್ಟೆ ಕಟ್ಟಿ ದುಡ್ಡನ್ನು ಉಳಿಸಿದ್ರೆ ಖಂಡಿತ ಅದು ದುಡ್ಡು ಉಳಿತಾಯ ಆಗೋದಿಲ್ಲ, ಆಯಿತಾ? ಅದಕ್ಕೆ ಹೇಳ್ತಾ ಇರೋದು, ಹುಷಾರು. ದುಡ್ಡು ಉಳಿಸೋ ಬರದಲ್ಲಿ ಸಂಬಂಧಗಳಿಗೆ ಬೆಲೆ ಕೊಡಿ. ದುಡ್ಡೇ ಎಲ್ಲ ಅಲ್ಲ, ಸಂಬಂಧಗಳು ಮುಖ್ಯವಾಗಿರುತ್ತೆ. ಹಾಗನ್ಬಿಟ್ಟು ಸಂಬಂಧಗಳು ಬೆಲೆ ಕೊಡಿ ಅಂತಂದ್ಬಿಟ್ಟು ಸಂಬಂಧಗಳಿಗೆ ಎಲ್ಲನೂ ಕೊಡೋದಲ್ಲ. ನಮ್ಮ ಫಸ್ಟ್ ನಮ್ಮೊಟ್ಟೆ ತುಂಬಿಸಿ ಆಮೇಲೆ ಮಿಕ್ದವ್ರ ಹೊಟ್ಟೆ ನೋಡಬೇಕು ಅಂತಲೇ ಇರೋದು. ನಾವು ಹಸ್ಕೊಂಡಿದ್ದು ಇನ್ನೊಬ್ರು ಹೊಟ್ಟೆ ತುಂಬಿಸೋದು ಎಷ್ಟರ ಮಟ್ಟ ನ್ಯಾಯ ಹೇಳಿ? ಹಾಗಾಗಿ ದುಡ್ಡು ಉಳಿಸೋ ಬರದಲ್ಲಿ ಸ್ನೇಹಿತರು ಸಂಬಂಧಗಳನ್ನು ದೂರ ಮಾಡ್ಕೊಳ್ಳೋದು. ದುಡ್ಡು ಉಳಿಸಾದ ಮೇಲೆ ದುಡ್ಡನ್ನು ಕೊಟ್ಟು ಅವರನ್ನು ನಿಷ್ಠುರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾವತ್ತೂ ದುಡ್ಡು ಪಾಯ್ಸನ್ ಇದ್ದಾಗೆ. ಕಂಚಿನ ಕಾಸು ತಾಯಿ ಮಗಳನ್ನೇ ಬೇರೆ ಮಾಡ್ತು ಅಂತ ಒಂದು ಗಾದೆ ಇದೆ. ಒಂದು ತಾಮ್ರದ ಕಾಸು ತಾಯಿ ಮಗಳನ್ನೇ ಬೇರೆ ಮಾಡ್ತು ಅಂತಂದರೆ ನೀವೇ ಯೋಚನೆ ಮಾಡಿ, ಆ ತಾಮ್ರದ ಕಾಸಿಗಿರೋ ಬೆಲೆ ತಾಯಿ ಮಗಳಿಗಿಲ್ವಾ? ಅವ್ರ ಪ್ರೀತಿ ವಿಶ್ವಾಸಕ್ಕಿಲ್ಲ. ತಾಯಿ ಬೆಳೆಸಿ ಆಡಿಸಿ ಬೆಳೆಸಿ ಎದೆ ಹಾಲು ಕುಡಿಸಿರೋದು ಒಂದು ಸಂಬಂಧಕ್ಕೆ ಬೆಲೆ ಇಲ್ಲ ಅಂತಂದಮೇಲೆ ಆ ಕಾಸಿಗೆ ಎಷ್ಟು ಬೆಲೆ ಇರಬೇಡ ಅಂತ ನೀವು ಯೋಚನೆ ಮಾಡಿ. ಹಾಗಾಗಿ ಪ್ರತಿಯೊಂದು ಸಂಬಂಧಕ್ಕೂ ದುಡ್ಡಿಂದನೇ ಎಲ್ಲ. ದುಡ್ಡು ಕೊಟ್ಟರು ನಿಷ್ಠುರ ಹಾಕ್ತೀವಿ, ಕೊಡದೇರು ನಿಷ್ಠುರ ಹಾಕ್ತೀವಿ, ಬೇಕು ಅಂದರೂ ನಿಷ್ಠುರ ಹಾಕ್ತೀವಿ, ಬೇಡ ಅಂದ್ರೂ ನಿಷ್ಠುರ ಹಾಕ್ತೀವಿ. ಹುಷಾರು, ದುಡ್ಡನ್ನು ಸಂಪಾದನೆ ಮಾಡೋ ಬರದಲ್ಲಿ, ದುಡ್ಡನ್ನು ಪಡೆಯೋ ಬರದಲ್ಲಿ ಸಂಬಂಧಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಸಂಬಂಧಗಳು ನಾಜೂಕಾಗಿ ಗಾಜಿನ ಒಂದು ಅರಮನೆ ಇದ್ದ ಹಾಗೆ ಆ ನಾಜೂಕಾಗಿ ನಾವು ಸಂಬಂಧಗಳನ್ನು ಹ್ಯಾಂಡಲ್ ಮಾಡಬೇಕು. ಅದನ್ನು ಬಿಟ್ಟು ಒರಟಾಗಿ ನಾವೇನಾದರೂ ಅವ್ರ ಹತ್ರ ನಡ್ಕೊಳ್ತು ಅಂದರೆ ನಮಗೆ ಕೊನೆಯವರೆಗೂ ಅವ್ರ ಹತ್ರ ಸಿಗೋದಿಲ್ಲ. ಅವ್ರ ಮನಸ್ಸಲ್ಲಿ ಒಂದು ಭಾವನೆ ಬಂದ್ಬಿಡುತ್ತೆ, ಇದೆಯಲ್ವಾ ಇವಾಗ, ಅದಕ್ಕೆ ಇವತ್ತು ನಮ್ಮನ್ನು ದೂರ ಮಾಡ್ಕೊಳ್ತಾ ಇದ್ದಾನೆ ಅಂತ ಅನ್ನೋದು ಬಂದ್ಬಿಡುತ್ತೆ. ಭಗವಂತ ಇವತ್ತೆಲ್ಲ ನಾಳೆ ನಮಗೆ ಕೊಡ್ತಾನೆ, ನಾವತ್ತು ದಿವಸ ನೋಡ್ಕೊಳ್ತೀವಿ ಅಂತಲೂ ಹಾಡ್ತಾರೆ, ಹೊಟ್ಟೆ ಕಿಚ್ಚು ಸಹ ಬರುತ್ತೆ. ಹಾಗಾಗಿ ದುಡ್ಡು ಸಂಪಾದನೆ ಮಾಡೋದಲ್ಲಿ ಅಹಂಕಾರ ಬೇಡ, ದುರಹಂಕಾರನೂ ಬೇಡ, ಸಂಬಂಧಗಳನ್ನು ದೂರ ಮಾಡ್ಕೊಳ್ಳೋದು ಬೇಡ. ಪ್ರೀತಿ ವಿಶ್ವಾಸ ತುಂಬಾ ಮುಖ್ಯ ಪ್ರತಿಯೊಬ್ಬರಿಗೂ. ಜನ ದುಡ್ಡಿಲ್ದಿರ ಏನಾಯಿತು, ಜನ ಮನ ಇರಬೇಕು ಅಂತ ಹೇಳ್ತಾರೆ. ಸತ್ತಾಗ ನಾಲ್ಕು ಜನ ಹೊತ್ಕೊಂಡು ಹೋಗೋದು ಹೊರತು ಬೇರೆ ಯಾರೂ ಅಲ್ಲ. ಬದುಕಿರುವಾಗೆ ಆ ನಾಲ್ಕು ಜನನ ಸಂಪಾದನೆ ಮಾಡೋಣ, ಆಯಿತಾ? ಯಾರಾದ್ರೂ ನಾಲ್ಕು ಜನನ ಸಂಪಾದನೆ ಮಾಡೋಣ. ನಾವು ಮಾಡೋ ಒಳ್ಳೆ ಕೆಲಸದಲ್ಲಿ, ಆಡೋ ಮಾತುಗಳಲ್ಲಿ ಒಳ್ಳೆತನ ಇರಲಿ. ದುಡ್ಡಿಂದೆ ಓಡಿ ಯಾವತ್ತೂ ಉದ್ಧಾರ ಆದವರು ಯಾರೂ ಇಲ್ಲ. ಆಸೆಗಳಿಗೆ ಕೊನೆ ಇಲ್ಲ ಅಂತ ಹೇಳ್ತೀವಲ್ವ, ಹಾಗೆ ಹುಷಾರು, ಸಂಪಾದನೆ ಮಾಡಿ, ಸಂಪಾದನೆ ಉಳಿಸಿ, ಆಸೆಗಳಿಗೆ ತಣ್ಣೀರು ಎರಚೋದಕ್ಕೆ ಹೋಗಬೇಡಿ, ಮಣ್ಣನ್ನು ಎರಚೋದಕ್ಕೆ ಹೋಗಬೇಡಿ, ಹೆಂಡತಿ ಮಕ್ಕಳನ್ನ ತಂದೆ ತಾಯಿನ ನೋಯಿಸೋದಕ್ಕೆ ಹೋಗಬೇಡಿ, ನಿಮ್ಮ ತಂದೆ ತಾಯಿನ ನಿಮ್ಮ ಆಸೆಗಳ ಬರದಲ್ಲಿ ಕಡೆಗಣಿಸ್ಬೇಡಿ ಅಂತ ಹೇಳ್ತೀನಿ. ಸ್ನೇಹಿತರೆ, ಈ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡ್ತೀರಲ್ಲ? Thank you.